ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಹಾರ್ದಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಅಪರೂಪದ ಕೀಟ. ನಾವು ಎಷ್ಟೋ ಕೀಟಗಳು ನೋಡಿದ್ದೀವಿ, ಜಿರಳೆ, ಉಣ್ಣೆಪಿತ್ತ, ಪೀದ, ಮತ್ತು ಚೇಳು, ಜಿರಳೆ, ಮಂಡ್ರಕೊಪ್ಪೆ, ಆ ಥರ ಎಲ್ಲ ಅನೇಕ ಬಾರಿಯ ಕೀಟಗಳನ್ನು ನಾವು ನೋಡಿದ್ದೀವಿ, ನೋಡ್ತಾನೂ ಇರ್ತೀವಿ. ಇದು ಹೊಲಗಳಲ್ಲಿ, ಬದುಗಳಲ್ಲಿ ಮತ್ತು ತೋಟಗಳಲ್ಲಿ, ಮನೆಯ ಸುತ್ತಮುತ್ತ ಗಿಡಗಳಲ್ಲಿ ಇರುವ ಕೀಟಗಳು ನೋಡ್ತಾ ಇರ್ತೀವಿ. ಆಮೇಲೆ ಕುಂಟೆ ಮಿಡತೆ ಥರನೇ ಇರ್ತದೆ. ಕುಂಟೆ ಮಿಡತೆ ಬಂದು ಗ್ರೀನ್ ಇರುತ್ತೆ, ಕಾಣಿಸುತ್ತೆ ಎಲ್ಲರಿಗೂ. ಇದು ಮಕ್ಕಳು ಆಟ ಆಡುವ ಗನ್ನಿನ ಮೇಲೆ ಕುಳಿತುಕೊಂಡಿತ್ತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾ ಇದ್ದೀನಿ ನೋಡಿ. ಇದು ಕುಂಟೆ ಮಿಡತಾನೆ, ನೋಡೋದಕ್ಕೆ ಕಡ್ಡಿ ಥರನೇ ಇದೆ. ಅದು ಮಲಗಿದ್ರೆ ಕಡ್ಡಿ ಕಡ್ಡಿ ಹೇಗೆ ಥರ ಬಿಸಾಕ್ತೀವೋ ಆ ಥರ ಕಡ್ಡಿ ಥರನೇ ಇರುತ್ತೆ. ಭಾಳ ಡೇಂಜರ್ವಾದ ಕೀಟ ಇದು. ಇದು ಮಕ್ಕಳೇನಾದರೂ ಆ ಕಡ್ಡಿ ಏನಾದರೂ ಮುಟ್ಟುಬಿಟ್ರೆ ಆ ಮಕ್ಕಳಿಗೆ ಅದು ಸೋಂಕು ತೊಟ್ಲಿ ಅಥವಾ ಅದೇನಾದರೂ ಸ್ವಲ್ಪ ಮೈ ಮೇಲೆ ಓಡಾಡ್ಬಿಟ್ರೆ ಉರಿ ತಿಮ್ರಾಗುತ್ತೆ. ಮತ್ತು ಅದೇ ಥರ ಒಂಥರ ಕೆರೆತ ಸ್ಟಾರ್ಟ್ ಆಗುತ್ತೆ ಮಕ್ಳು, ಚಿಕ್ಕ ಮಕ್ಕಳಿಗೆ. ಇದು ಭಾಳ ಅಪರೂಪದದು, ಭಾಳ ವಿಷಕಾರಿ. ಇದು ನೋಡೋದಕ್ಕೆ ಕಡ್ಡಿ ಥರನೇ ಇದೆ, ನೋಡೋದಕ್ಕೆ ಚಿಕ್ಕದಾಗಿದೆ. ಏನು ಅದು ನೋಡಿದ್ರೆ ಏನೋ ಒಂದು ಸಲ ಅನಿಸುತ್ತೆ, ಅದರ ಕಚ್ಚಲ್ಲ ಅದು. ಬಟ್ ಅದ್ರ ಮೈ ಮೇಲೆ ಏನಾದರೂ ಓಡಾಡಿದ್ರೆ ಮಕ್ಳು ಏನಾದರೂ ಆ ಗನ್ ಇಟ್ಕೊಂಡು ಆಗ ಗೊತ್ತಿಲ್ಲದೆ ಮಕ್ಳು ಏನು ಗೊತ್ತಾಗಲ್ಲ, ಆ ಮಕ್ಕಳಲ್ಲಿ ಏನೋ ಒಂದು ವಸ್ತು ಇರ್ತದೆ, ಏನೋ ಬಿಡು ಕೀಟ ಅಂದ್ಬಿಟ್ಟು ಸಣ್ಣದು ಮುಟ್ತಾರೆ. ಆದರೆ ಭಾಳ ಡೇಂಜರ್, ಕೇರ್ಫುಲ್ ಆಗಿರ್ಬೇಕು ಸ್ನೇಹಿತರೆ. ಈ ಥರ ಕೀಟಗಳು ಅತಿ ಹೆಚ್ಚಾಗಿ ಕಾಣಿಸ್ತವೆ. ಕುಂಟೆ ಮಿಡತ ಥರನೇ ಇರುತ್ತೆ, ಆದರೆ ಇದು ಒಂದು ಕೀಟ. ಇದು ಕಡ್ಡಿ ಕೀಟ ಅಂತಾರೆ, ಕಡ್ಡಿಯ ಕುಂಟೆ ಮಿಡತ ಅಂತಾರೆ. ಕಡ್ಡಿ ಥರನೇ ಇರ್ತದೆ, ಮಲಗಿದ್ರೆ ಅದು ಗೊತ್ತಾಗಲ್ಲ, ಕಡ್ಡಿ ಥರನೇ, ಒಣಗೋಗಿರೋ ಕಡ್ಡಿ ಥರನೇ ಇರುತ್ತೆ. ನೋಡ್ತಾ ಇದ್ದೀನಿ ನೋಡಿ, ಅದು ನೋಡಿ, ಅದು ಚೂಪು ನೋಡಿ ಹಂಗೆ ಮಾಡುತ್ತೆ ಮೂತಿ. ಅದೇನಾದ್ರು ಅದು ಯಾರನ್ನ ಮುಟ್ಟಕ್ಕೆ ಬಂದರೆ ಸುಮ್ಮನೆ ಚುಚ್ಚುತ್ತೆ ಅಷ್ಟೇ ಅಂತೆ. ಈ ಸೂಜಿ ಕೊಟ್ಟಂಗೆ ಚುಚ್ಚೋದಷ್ಟೇ. ಅದು ಚುಚ್ಚಿರೋ ಅದರಲ್ಲಿ ತಿಮ್ರಾಗಿ ಹೂವಾಗಿನೇ ನೇವಿ ಆಗುತ್ತಂತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ, ಮತ್ತು ಬೆಲ್ ಐಕ್ ಬಟನನ್ನು ಒತ್ತಿರಿ. ನೋಡ್ತಾ ಇರ್ಬೋದು, ಇದು ಹೆಚ್ಚಾಗಿ ಹೊಲಗಳಲ್ಲಿ, ತೋಟದ ಮತ್ತು ಈಗಿನ ರಾಗಿ ಪೈರು ಅಂದರೆ ರಾಗಿ ಹೊಲದಲ್ಲೂ ಕೂಡ ಈ ಕಡ್ಡಿಗೆ ಮೆತ್ಕೊಂಡಿರ್ತವೆ. ಅಂದರೆ ರಾಗಿ ಹೊಲದ ತೆನೆ ಇರುತ್ತಲ್ಲ, ತೆನೆಯ ಪಕ್ಕದಲ್ಲಿ ಸೇರಿಕೊಂಡಿರ್ತವೆ. ಮತ್ತು ಇದು ನೋಡೋದಕ್ಕೆ ಭಾಳ ಡೇಂಜರ್. ಇದು ಚೆನ್ನಾಗಿದೆ ಕಾಣಿಸೋದಕ್ಕೆ. ನೋಡಿ, ಅದು ನೋಡ್ತಾ ಇರ್ಬೋದು ನೋಡಿ, ಕಾಲುಗಳು ಹೇಗಿದ್ದಾವೆ. ಕುಂಟೆ ಮಿಡತ ಅಂತ ಹೇಳ್ತೇವಲ್ಲ, ಆ ಕುಂಟೆ ಮಿಡತ ಥರನೇ ಇರುತ್ತೆ. ಭಾಳ ಹಚ್ಚ ಹಸಿರವಾಗಿರುತ್ತೆ ಮತ್ತು ಕಪ್ಪಾಗಿರುತ್ತೆ, ಮತ್ತು ಕಲ್ಲರು ನೀಲಿ ಕಲ್ಲರ್ ಕಲ್ಲರ್ ಥರ ಕುಂಟೆ ಮಿಡತಗಳಿರ್ತವೆ. ಗೊತ್ತೇ ಆಗಲ್ಲ, ಪಕ್ಕದಲ್ಲಿ ನಾವು ಕಡ್ಡಿನ ಅಂದ್ಕೊಬೋದು, ಇಲ್ಲ ಏನೋ ಹಚ್ಚ ಹಸಿರು ಹುಲ್ಲು ಅಂದ್ಕೊಬೋದು, ಆ ಥರನೂ ಇರುತ್ತೆ. ಇದ್ರ ಕೆಲಸ ಹೇಗಪ್ಪ ಇದು ಆಹಾರ ಅಂದರೆ, ಈ ತೆನೆ ಇರುತ್ತಲ್ಲ, ತೆನೆಯ ಭಾಗದಲ್ಲಿರುವ ಆ ಗರಿಗಳನ್ನು ತಿನ್ನೋದು, ಮತ್ತು ಆ ಸುತ್ತಮುತ್ತಲಿರುವ ಸೊಪ್ಪು ತರಕಾರಿಗಳನ್ನು ಕಚ್ಕೊಂಡು ತಿನ್ನೋದು ಇವುಗಳ ಕೆಲಸ. ಆದರೆ ಕೋ ಅದು ನೋಡೋದಕ್ಕೆ ಗೊತ್ತೇ ಆಗಲ್ಲ ಅದು ತಿನ್ನೋದು ಹೇಗೆ ತಿಂತವಂತ. ಅದು ಸಣ್ಣ ಸಣ್ಣವಾಗಿ ಕೆರ್ಕೊಂಡು ತೃಪ್ಸಿ ಹೇಗೆ ಮೈತೈತೆ ಅದೇ ಥರ ನೀವು ಕೆರ್ಕೊಂಡು ಕೆರ್ಕೊಂಡು ತಿಂತವೆ. ಸೊಪ್ಪಿನ ಭಾಗದಲ್ಲಿ ಏನಾದರೂ ಕುತ್ಕೊಂಡ್ಬಿಟ್ರೆ ಸೊಪ್ಪುಗಳನ್ನೆಲ್ಲ ಕರ್ಕೊಂಡು ನುಣ್ಣಗೆ ತಿಂದ್ಬಿಡ್ತವೆ.
ನಾವೇನೋ ಹುಳ ಬಂದು ಏನೋ ತಿಂತವೆ ಅಂತಾರೆ, ಇದು ತಿನ್ಬಿಟ್ಟು ಅಲ್ಲಿ ಇರಲ್ಲ, ಆ ಜಾಗದಲ್ಲಿ ಹಾರ್ಕೊಂಡು ಹೊರ್ಟೋಗ್ತವೆ. ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತವೆ, ಮತ್ತೆ ಮತ್ತೆ ಹೊಸ ಹೊಸ ಎಲೆನ ಹುಡುಕ್ತಾ ಇರ್ತವೆ. ಇವು ಕೆಲಸ, ಇದು ಕುಂಟೆ ಮಿಡ್ತದ ಕೆಲಸ. ಇದು ಭಾಳ ಡೇಂಜರು, ಮಕ್ಕಳಲ್ಲಿ ಹುಷಾರು. ಮಕ್ಕಳು ಮನೆ ಮನೆ ಅಕ್ಕಪಕ್ಕದಲ್ಲಿ ಇದ್ದರೆ ಇದು ಗೊತ್ತಿಲ್ಲದ್ರೆ ಕಡ್ಡಿ ಅಂತ ಮುಟ್ತಾ ಅದು ಏನಾದರೂ ಸುಚ್ಚಿರೆ ತಿಮ್ರ ನವೆ ಆಗುತ್ತೆ, ಏನೂ ಆಗಲ್ಲ, ಮತ್ತು ತಿಮ್ರ ತವೆ ಆಗುತ್ತೆ. ನೋಡಿ, ಈ ಥರ ಹಾರ್ಕೊಂಡೋಗಿ ಗಿಡಗಳ ಮೇಲೆ ಕುತ್ಕೊತೈತೆ. ಮನೆಯ ಸುತ್ತಮುತ್ತ ತುಳಿಸ್ಬೋದು. ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಣ.